ಮರು ಸಿಂಚನ ಪುನರ್ಮನನ ಹಾಳೆ 5 ಸಂಖ್ಯಾ ಪದ್ಧತಿ 5 ತರಗತಿ 9. ಇವತ್ತು ನಾವು ಇದರ ಬಗ್ಗೆ ಆಳವಾಗಿ ಅಭ್ಯಾಸ ಮಾಡೋಣ. ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯುವುದು ಹೇಗೆ ಎಂದು ತಿಳಿಯೋಣ. 3/7 ಮತ್ತು 6/7ರ ನಡುವೆ ಎಷ್ಟು ಭಾಗಲಬ್ಧ ಸಂಖ್ಯೆಗಳಿವೆ ಎಂದು ಕೇಳಿದ್ದಾರೆ. ಹೀಗೆ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಹೇಗೆ ಕಂಡುಹಿಡಿಯುವುದು ಎಂದು ನೋಡೋಣ. 3/7ನ್ನು 30/70 ಎಂದು, 6/7ನ್ನು 60/70 ಕೂಡ ಬರೆಯಬಹುದು. ಏಕೆಂದರೆ 0 0 ಕ್ಯಾನ್ಸಲ್ ಆಗಿ 0 0 ಕ್ಯಾನ್ಸಲ್ ಆಗಿ ಮತ್ತೆ ನಿಮಗೆ 3/7 6/7 ಸಿಗುತ್ತದೆ. ಹೀಗೆ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ನಾವು ಅನಂತ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಬಹುದು. ನೋಡೋಣ, ಉದಾಹರಣೆಗೆ ಇಲ್ಲಿ ಕೊಟ್ಟಿದ್ದಾರೆ. ಈ ಮೇಲಿನ ಮಾದರಿಯಂತೆ ಸಮಚ್ಛೇದವುಳ್ಳ ಭಾಗಲಬ್ಧ ಸಂಖ್ಯೆಗಳ ನಡುವಿನ ಹಲವು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. 4/5ನ್ನು ಹೇಗೆ ಬರೆಯುವಿರಿ? 4/5ನ್ನು 40/50 ಎಂತಲೂ ಬರೆಯಬಹುದು. ಅದೇ ಥರನಾಗಿ 9/5ನ್ನು ಹೇಗೆ ಬರೆಯುವಿರಿ? ಇದನ್ನು 90/50 ಎಂತಲೂ ಬರೆಯಬಹುದು. ಏಕೆಂದರೆ 0 0 ಕ್ಯಾನ್ಸಲ್ ಆಗಿ ಮತ್ತೆ ನಿಮಗೆ ಅದೇ ಭಿನ್ನರಾಶಿಗಳು ದೊರೆಯುತ್ತವೆ. 40, 41/50, 42/50, 43/50, 44/50, ಹೀಗೆ ನೀವು 88/50, 89/50 ಇಲ್ಲಿಯ ತನಕ ಬರೆಯಬಹುದು. 90/50 ಇಲ್ಲಿಯ ತನಕ ನೀವು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಬಹುದು. ಅದೇ ಥರನಾಗಿ 6/7ನ್ನು 60/70 ಎಂತಲೂ ಬರೆಯಬಹುದು. ಅದೇ ಥರನಾಗಿ 9/7ನ್ನು 90/70 ಎಂತಲೂ ಕೂಡ ಬರೆಯಬಹುದು. ಹೀಗೆ ನಾವು 60, 61/70, 62/70, 63/70, 64/70, ಅದೇ ಥರನಾಗಿ 88/70, 89/70, 90/70 ಇಲ್ಲಿಯ ತನಕ ನಾವು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಬಹುದು. ಅದೇ ಥರನಾಗಿ -3/8ನ್ನು ನಾವು -30/80, 9/8ನ್ನು 90/80 ಅಂತಲೂ ಬರೆಯಬಹುದು. ಹೀಗೆ ಭಾಗಲಬ್ಧ ಸಂಖ್ಯೆಗಳು ನಡುವಿನ ಭಾಗಲಬ್ಧ -29/80, -28/80, -27/80, -26/80. ಅದೇ ಥರನಾಗಿ 88/90, 88/80, 89/80, 90/80 ಇಲ್ಲಿಯವರೆಗೂ ನಾವು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಬಹುದು.
ಮುಂದಿನ ಭಾಗಲಬ್ದ ಸಂಖ್ಯೆಗಳು -9 by 100. 9 by 100 ಅನ್ನು ಹೇಗೆ ಬರೆಯುವುದು? 9 ಬೈ 100 ಇದನ್ನು 90 ಒಂದು ಸೊನ್ನೆಯನ್ನು ಆ್ಯಡ್ ಮಾಡಿ 90 by 1000, 9 by 100, 90 by 1000. ಹೀಗೆ ಎರಡು ಭಾಗಲಬ್ದ ಸಂಖ್ಯೆಗಳ ನಡುವಿನ ಭಾಗಲಬ್ದ ಸಂಖ್ಯೆಗಳು -89 by 1000, -88 by 1000, -87 by 1000, -86 by 1000. ಅದೇ ಥರನಾಗಿ ಬರೆಯುತ್ತಾ ಹೋದರೆ 88 by 1000, 89 by 1000, 90 by 1000 ಅಂತಲೂ ಬರೆಯಬಹುದು. ಹೀಗೆ ನಾವು ಅನಂತ ಭಾಗಲಬ್ದ ಸಂಖ್ಯೆಗಳನ್ನು ಕೂಡ ಬರೆಯಬಹುದು. ಇಲ್ಲಿ ನೋಡಿ, ಮಾದರಿಯಂತೆ ಬರೆಯಿರಿ ಎಂದು ಹೇಳಿದ್ದಾರೆ. 5 ಬೈ 7, 4 ಬೈ 2, 5ರ ನಡುವಿನ ಭಾಗಲಬ್ದ ಸಂಖ್ಯೆಗಳು ಎಷ್ಟಿದೆ ಎಂದು ಕೇಳಿದ್ದಾರೆ. ಇದನ್ನು ಹೇಗೆ ಬರೆಯುತ್ತೀರಿ ಎಂದು ನೋಡೋಣ. ಸಂಖ್ಯೆಗಳು ಬರೆದುಕೊಳ್ಳಬೇಕು. ಛೇದಗಳಿಗೆ ಲಸಾಅವನ್ನು ತೆಗೆದುಕೊಳ್ಳುವುದರ ಮೂಲಕ ಸಮಗೊಳಿಸಬೇಕು ಎಂದು ಹೇಳಿದ್ದಾರೆ. 7 ಮತ್ತು 5ರ ಲಸಾಅ 35 ಆಗುತ್ತದೆ. ಇದನ್ನು 35 ಹೇಗೆ ಮಾಡುವಿರಿ ಎಂದು ಹೇಳಿದ್ದಾರೆ. ಇಲ್ಲಿ ನೋಡಿ, ಕೊಟ್ಟಿರುವ ಒಂದು ಉದಾಹರಣೆಯೊಂದಿಗೆ ವಿವರಿಸೋಣ. 4 ಬೈ 5, 9 ಬೈ 4. ಇಲ್ಲಿ 5 ಮತ್ತು 4ರ ಲಸಾಅವನ್ನು ತೆಗೆಯಬೇಕು. 5 ಮತ್ತು 4ರ ಲಸಾಅ, 5 1 5, 4, 4 1, 4 1 4. ಲಸಾಅ LCM ಅಂತಲೂ ಕರೆಯುತ್ತಾರೆ. 5 ಇಂಟು 4, 5 4 20. ಲಸಾಅ 20 ಆಗುತ್ತದೆ. ಇಲ್ಲಿ 5 4 20, ಇಲ್ಲೂ ಕೂಡ 4 5 20, 4 4 16 ಬೈ 20, 9 5 45 ಬೈ 20. ಹೀಗೆ ನಾವು ಲಸಾಅ ತೆಗೆದುಕೊಳ್ಳುವುದರ ಮೂಲಕ ಅವುಗಳನ್ನು ಸಮಛೇದಗಳಾಗಿ ಭಾಗಿಸಿದೆವು. 16 ಬೈ 20, 17 ಬೈ 20, 18 ಬೈ 20, 19 ಬೈ 20, 20 ಬೈ 20. ಅದೇ ಥರನಾಗಿ 44 ಬೈ 20 ಈ ಥರನಾಗಿ ಬರೆಯಬೇಕು. ಮುಂದಿನ ಉದಾಹರಣೆ 6 ಬೈ 11 ಮತ್ತು 9 ಬೈ 11. ಇಲ್ಲಿ 7 ಮತ್ತು 11ರ ಲಸಾಅ ತೆಗೆಯಬೇಕು. 7 ಮತ್ತು 11ರ ಲಸ 11 ಒಂದಲೇ 11, 7, 7 ಒಂದಲೇ 7. ಲಸಾಅ 11 ಇಂಟು 7 77. ಇವುಗಳ ಲಸಾಅ 6 by 11, 9 by 7. 11 7 77, 7 11 77, 6 7 42 by 77. 9 7 11 9 99 by 77.
ಈಗ ಎರಡು ಭಾಗಲಬ್ಧ ಸಂಖ್ಯೆಗಳು, ಇವುಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳು 43/77, 44/77, 45/77, 46/77, ಇದೇ ಥರನಾಗಿ 98/77. ಈ ಥರನಾಗಿ ನಾವು ಅನಂತ ಭಾಗಲಬ್ಧ ಸಂಖ್ಯೆಗಳನ್ನು ಕೂಡ ಬರೆಯಬಹುದು. ಮುಂದಿನ ಉದಾಹರಣೆ -3/5, 9/8. ಇಲ್ಲಿ 5 ಮತ್ತು 8ರ ನಡುವಿನ ಲಸಾಅ, 5 ಮತ್ತು 8ರ ನಡುವಿನ ಲಸಾಅ 5 1 5 8, 8 1 8, 5 8 8 40, ಲಸಾಅ 5 8 40. -3/5, 5 8 40, 9/8, 8 5 40, -3 8 24/40, 9 5 45/40. -24/40 ಮತ್ತು 45/40 ನಡುವಿನ ಭಾಗಲಬ್ಧ ಸಂಖ್ಯೆಗಳು -23/40, -22/40, -21/40, -20/40, ಅದೇ ಥರನಾಗಿ 44/40. ಹೀಗೆ ನಾವು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿದೆವು. ಮುಂದಿನ ಭಾಗಲಬ್ಧ ಸಂಖ್ಯೆಗಳು -9/100, 11/80. 100 ಮತ್ತು 80ರ ನಡುವಿನ ಲಸಾಅ 25 25 100, 24 80, 5 1 5, 5 4 20, 20 2 20 400, 11 into 4, so 100 into 4 is 400, 80 into 5 is 400, minus 9 4 36, minus 36 by 400, minus 36 by 400, 11 5 55 by 400. ಇವುಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳು -35 by 400, -34 by 400, -33 by 400, so on up to 54 by 400. ಈ ಥರನಾಗಿ ನಾವು ಕಂಡುಹಿಡಿಯಬೇಕು. ಮುಂದಿನ ಪ್ರಶ್ನೆ, ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಇರುವ ಭಾಗಲಬ್ಧ ಸಂಖ್ಯೆಗಳು ಅನಂತಗಳು. ಅನಂತ ಭಾಗಲಬ್ಧ ಸಂಖ್ಯೆಗಳನ್ನು ನಾವು ಸೃಷ್ಟಿಸಬಹುದು. 4 ಮತ್ತು 5ರ ನಡುವೆ ಇರುವ ಭಾಗಲಬ್ಧ ಸಂಖ್ಯೆಗಳು ಯಾವುವು ಎಂದು ಕೇಳಿದ್ದಾರೆ. 4, 6/7, 60/7, 600/700, 6000/7000 ಎಂತಲೂ ಕೂಡ ಬರೆಯಬಹುದು. ಹೀಗೆ ನಾವು ಅನಂತ ಭಾಗಲಬ್ಧ ಸಂಖ್ಯೆಗಳನ್ನು ಸೃಷ್ಟಿಸಬಹುದು. 4 ಮತ್ತು 5ರ ನಡುವೆ ಇರುವ ಭಾಗಲಬ್ಧ ಸಂಖ್ಯೆಯ ಭಿನ್ನರಾಶಿಯ ರೂಪ ಯಾವುದು? 4 ಮತ್ತು 5ರ ನಡುವೆ ಇರುವ ಭಾಗಲಬ್ಧ ಸಂಖ್ಯೆಯ ಭಿನ್ನರಾಶಿಯ ರೂಪ 4 ಮತ್ತು 5, 4 ಮತ್ತು 5ರ ನಡುವೆ ಇರುವ ಭಾಗಲಬ್ಧ ಸಂಖ್ಯೆಗಳು ಯಾವುವು ಎಂದು ಕೇಳಿದ್ದಾರೆ. 4 ಮತ್ತು 5. 4ನ್ನು ಹೇಗೆ ಬರೆಯುವಿರಿ? 4/1, 5/1, 40/10, 50/10 ಎಂದು ಕೂಡ ಬರೆಯಬಹುದು. 41/10, 42/10, 43/10, 43/10. ಅದೇ ಥರನಾಗಿ ನಾವು 49/10ರ ತನಕ ಕೂಡ ಬರೆಯಬಹುದು. 4 ಮತ್ತು 5ರ ನಡುವೆ ಇರುವ ಭಿನ್ನ ರಾಶಿಯ ರೂಪ 41/10, 42/10, 43/10. ಇದೇ ಥರನಾಗಿ 49/10ರ ತನಕ ಕೂಡ ಬರೆಯಬಹುದು. 5 ಮತ್ತು 6ರ ಸರಾಸರಿ ಎಷ್ಟು ಎಂದು ಕೇಳಿದ್ದಾರೆ. 5 ಮತ್ತು 6 2ರಿಂದ ಭಾಗಿಸಿದಾಗ, ಇವುಗಳನ್ನು ಕೂಡಿಸಿ 2ರಿಂದ ಭಾಗಿಸಿದಾಗ 10 5.5, 11ನ್ನು 2ರಿಂದ ಭಾಗಿಸಿದಾಗ 11ರ ಅರ್ಧ 5.5. ಧನ್ಯವಾದಗಳು.